ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ದೀಪಕ್ ಅವರೇ, ನಿಮ್ಮ ಹತ್ರ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಕೇಸ್ಗಳು ನೀವು ಹ್ಯಾಂಡಲ್ ಮಾಡಿದ್ದೀರಾ.
ಹ್ಞೂ
ಸೊ ಆತ್ಮಗಳ ಸಮಸ್ಯೆಗಳು ಇದಕ್ಕೆ ಮೊದಲೊಂದು ಎಪಿಸೋಡ್ ಮಾತಾಡಿದ್ದೀರಾ.
ಹ್ಞೂ
ಸೊ ನಿಮಗೆ ವಿಚಿತ್ರವಾದ ಆತ್ಮಗಳ ಕೇಸ್ಗಳು ನೀವು ಅಟೆಂಡ್ ಮಾಡಿರೋದ್ರಲ್ಲಿ ಈಗ ಪ್ರೆಸೆಂಟು ಇರೋ ಫ್ಯಾಮಿಲಿಗಳನ್ನ ಕಳ್ಕೊಂಡು ಸೂಸೈಡ್ಗಳು ಮಾಡಿ ಸತ್ತಿರೋ ಆತ್ಮಗಳು ಎಲ್ಲೋ ಹೋಗಿ ಯಾವುದೋ ಇನ್ನೊಬ್ಬರ ದೇಹಕ್ಕೆ ಸೇರಿಕೊಂಡು ಸೊ ಅವ್ರಿಗೆ ತೊಂದರೆ ಕೊಡ್ತಾ ಇದ್ದಾಗ ಫೈನಲಿ ಈ ಕುಟುಂಬ ಆಲ್ರೆಡಿ ಕಳ್ಕೊಂಡಿರ್ತಾರೆ ಅವನ್ನ.
ಹ್ಞೂ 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 ಹ್ಞೂ
ಮತ್ತು ಈಗ ಎಲ್ಲೋ ಹೊರಗಡೆ ಇದ್ದಾಗ ಇವ್ರಿಗೆ ಆತ್ಮಕ್ಕೆ ನನ್ನ ಕುಟುಂಬ, ನನ್ನ ಫ್ಯಾಮಿಲಿ ಇವೆಲ್ಲ ಒಂದು ಲಿಂಕು, ಅಟ್ಯಾಚ್ಮೆಂಟು ಇರುತ್ತಾ ಆತ್ಮಗಳು?
ಇರುತ್ತೆ.
ಹಾಂ, ನಾವು ಹೊರಗಡೆ ಹೋಗಿ ಯಾವುದೋ ಇನ್ನೊಂದು ದೇಹ ತೊಗೊಂಬಿಟ್ಟಿರ್ತವೆ, ಅಲ್ಲೇನೋ ಮಾಡ್ತಾ ಇರ್ತವೆ.
ಹ್ಞೂ
ಬಟ್ ಅವಾಗೆ ಬದುಕಿದ್ದಾಗ ಅವರು ಇಡೀ ಜೀವನ ಅನುಭವಿಸಿ ಹೋಗಿರ್ತಾವಲ್ಲ, ಆ ನೆನಪುಗಳೆಲ್ಲ ಅವಕ್ಕಿರ್ತಾ
ಸಂಚಾರ ಆಗುತ್ತೆ, ಗೊತ್ತಾಗುತ್ತೆ, ಬರ್ತಾರೆ.
ಮಾ ಗೊತ್ತಾಗುತ್ತೆ ಅವಾಗೆ. ಸೊ ಇದು ಡಿಫ್ರೆಂಟ್. ಯಾಕಂದರೆ ಈಗ ನಾವು ಇಷ್ಟು ದೊಡ್ಡದಾಗಿ ಬೆಳೆದಾಗ ಎಷ್ಟೋ ಒಂದು ಜನಗಳ ಸಂಪರ್ಕ ನಮಗಿರುತ್ತೆ.
ಹ್ಞೂ
ನಾವು ಆತ್ಮ ಆಗಿ ಎಲ್ಲೋ ಒಂದು ಕಡೆ ಹೋದಾಗ ಯಾರ್ದೋ ಇನ್ನೊಬ್ಬರ ದೇಹದಲ್ಲಿ ಇದ್ದಾಗ ಈ ಒಂದು ಜೀವನ ಏನು ಅನುಭವಿಸಿ ಹೋಗಿರ್ತಾರಲ್ಲ, ಅವೆಲ್ಲ ಇವಕ್ಕೆ ನೆನಪಿರುತ್ತೆ.
ಹ್ಞೂ
ಹೌದಾ? ಯಾವ್ದಾನ ಆ ಥರ ಕೇಸ್ಗಳು ನಿಮ್ಮ ಹತ್ರ ಬಂದಿತ್ತಾ?
ಇವಾಗ ರೀಸೆಂಟಾಗಿ ಒಂದು ಕೇಸ್ ಬಂದಿತ್ತು, ಗಂಡ ಹೆಂಡ್ತಿದು, ಹೆಂಡತಿ ಮೇಲೆ ಆತ್ಮ ಹಿಡ್ದಿರೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ಐದಾರು ವರ್ಷ ಆಯ್ತಂತೆ.
ಹ್ಞೂ
ಇವರು ಎಲ್ಲ ಜಾಗ ಹೋಗಿದ್ದಾರೆ, ಎಲ್ಲೆಲ್ಲಿ ಬೇಕೋ ಎಲ್ಲ ಹೋಗಿದ್ದಾರೆ, ಎಲ್ಲ ಕಡೆ ಬಂದು ಮಾತಾಡಿದೆ.
ಹ್ಞೂ ಹ್ಞೂ ಓಕೆ.
ನಾನು ಬಿಡಲ್ಲ, ನಾನು ತಗೊಂಡು ಹೋಗೇ ಹೋಗ್ತೀನಂತ ಹೇಳಿದೆ.
ಹ್ಞೂ ಹೇಳ್ತಾ ಇದೆ.
ಹೌದು, ಇದೆಲ್ಲ ಹೇಳಿದ್ರು ನನ್ನ ಹತ್ರ.
ಹ್ಞೂ ಹ್ಞೂ
ಸರಿ, ನಾನು ಇವ್ರ ವಿಚಾರ ಎಲ್ಲ ತಿಳ್ಕೊಂಡೆ.
ಹ್ಞೂ
ತಿಳ್ಕೊಂಡ್ಮೇಲೆ ಅವರು ವೈಫ್ನ ಕರೆಸ್ಕೊಂಡೆ.
ಹ್ಞೂ
ಕರೆಸ್ಕೊಂಡು ಮುಂದೆ ಮಾತಾಡಿಕೊಂಡು ನನ್ನ ಪ್ರಯೋಗವನ್ನು ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಕೈ ಇಟ್ಟು
ಓಕೆ.
ಕೈ ಇಟ್ಟ ಮೇಲೆ ಬಂತು.
ಹ್ಞೂ ಹ್ಞೂ
ಬಂದ ಮೇಲೆ ಮಾತಾಡಿದೆ. ಹ್ಞೂ ಬಂದ ಮೇಲೆ ಯಾರು ಏನು ಎತ್ತ ಅಂತ ಕೇಳಿದ್ದಕ್ಕೆ, ಇದು ಹೆಣ್ಣು ಮೇಲೆ ಗಂಡು ಬಂದಿರೋದು, ಯಾರು ನೀನು ಅಂತ ಕೇಳಿದ್ದಕ್ಕೆ, ಈ ಹುಡುಗಿ ಅವಳು ಅಕ್ಕನ ಮಗ ಅಂತೆ.
ಹ್ಞೂ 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 ಓಕೆ. ಹಾಂ.
ಸರಿ, ಏನಕ್ಕೆ ಬಂದಿದ್ಯಾ ಅಂದರೆ, ಅವನಿಗೂ ಮದುವೆ ಆಗಿದೆ, ಮದುವೆ ಆಗಿ ಎರಡು ಮಕ್ಕಳಿದ್ದಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಇವನು ಸೆಂಟ್ರಲ್ಲಿ ತೀರೋಗಿರೋದು.
ಹ್ಞೂ ಹ್ಞೂ
ಇವನು ತೀರೋಗ್ಬಿಟ್ಟು ಮದುವೆಯಾಗಿ ಎರಡು ಮಕ್ಕಳು ಇದ್ದರು, ಅವನು ಇವಳು ಅಕ್ಕನ ಮಗಳ ಮೇಲೆ ಆಸೆ ಇಟ್ಕೊಂಡಿದ್ದ ಅಂತೆ.
ಹ್ಞೂ ಹ್ಞೂ <laughs> ಓಕೆ.
ಇವಳಿಗೇನೆ ಮದುವೆಯಾಗಿ ಎರಡು ಮಕ್ಕಳಿದೆ, ಅವನು ಆಸೆ ಮಾಡಿಕೊಂಡು ಬಂದು ಸೇರ್ಕೊಂಡಿರೋದಂತೆ.
ತಿರ್ಗಾ ಓಕೆ. ಹ್ಞೂ ಹ್ಞೂ ಹ್ಞೂ
ಎಲ್ಲ ದೊಡ್ಡ ದೊಡ್ಡ ಮಕ್ಕಳಿದ್ದಾರೆ,
ಓಕೆ.
ಬಂದು ಸೇರ್ಕೊಂಡಿದ್ದೆ.
<laughs> ಹ್ಞೂ
ಏನು ಒಂದು ಗತಿ ಮಾಡಿ ಇಕ್ಬಿಟ್ಟಿದ್ದೆ ಅವ್ರ ಮೈನ.
ಹ್ಞೂ
ಇದು ಯಾವ ಥರ ಆತ್ಮ? ಟ್ವೆಂಟಿ ಫೋರ್ ಅವರ್ಸ್ ಮೈಯಲ್ಲೇ ಇರೋದು.
ಹೌದಾ?
ನೀವು ಅನ್ಕೊಂಡಿರ್ತೀರ ನೀವು ಎಂತಿ ಹತ್ರ ಮಾತಾಡ್ತೀರಾ ಅಂತ, ಅದು ಎಂತಿ ಅಲ್ಲ ಇದು.
<laughs> ಇದೊಂಥರ ಡಿಫ್ರೆಂಟ್ ಆಯ್ತಲ್ಲ.
ಹ್ಞೂ
ಅಂದರೆ ಬಿಟ್ಟು ಹೋಗಲ್ಲ, ಫುಲ್ ದೇಹನೇ ನಂದು ಅನ್ನೋ ಲೆಕ್ಕಕ್ಕೆ ಅದು ಸೇರ್ಕೊಡುತ್ತೆ.
ನಂದೇ ಇದು, ನಾನು ಬಂದು ಹಿಡಿದ ಮೇಲೆ ಇದು ನಂದು, ಇದು ನೀನು ಯಾರು, ನೀನು ನೀನು ಹೋಗು.
ಹಾಂ, <laughs> ಒರಿಜಿನಲ್ ಆತ್ಮನ ಹೋಗು ಅಂತಾರದು.
ಹೌದು,
ಓ. <laughs>
ಗಂಡನ್ನ ಹತ್ರ ಸೇರಿಸಲ್ಲ, ಮಕ್ಕಳನ್ನ ಹತ್ರ ಸೇರಿಸಲ್ಲ, ಈ ಥರ ಎಲ್ಲ ಹಿಂಸೆ ಕೊಟ್ಟಿದ್ದೆ.
ಹ್ಞೂ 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 ಹ್ಞೂ
ಇದೆಲ್ಲ ಮುಗಿಸ್ಕೊಂಡು ಬಂದರು. ಸರಿ, ನಾನು ಕರೆಸ್ದೆ, ಮಾತಾಡಿದೆ, ಬಂದು ಹೇಳ್ದೆ. ಏನಂದ್ರೆ ನನ್ನ ಅಕ್ಕನ ಮಗ ಬಂದಿದ್ದೀನಿ, ಆಸೆ ಬಿತ್ತು ಬಂದಿದ್ದೀನಿ.
ಹ್ಞೂ
ಸರಿಯಪ್ಪ ಬಂದಿದ್ಯಾ, ಇವಾಗ ಏನು ಇದು, ಇವಾಗ ಅವ್ರಿಗೆ ಎರಡು ಮಕ್ಕಳೈತೆ, ಅವ್ರ ಜೀವನ ನೋಡಬೇಕು, ನೀನು ಬಂದು ಈ ಥರ ಎಲ್ಲ ಮಾಡಿ ಇಕ್ಕಿದೆಯಲ್ಲ, ಆಸೆ ಬಿದ್ದು ಬಂದಿದ್ಯಾ, ಸರಿ ಒಪ್ಕೋತೀನಿ, ನೀನು ಈ ಥರ ಮಾಡಿ ಇಟ್ಟ ಮೇಲೆ ನಿನ್ನ ನಿನ್ನ ಹೆಂಗೆ ಇಟ್ಕೊಳ್ಳೋದು ಇವಾಗ ನಾವು?
ಹ್ಞೂ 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 ತೊಂದರೆ ಮಾಡಿ.
ತೊಂದರೆ ಮಾಡಿ ಇಕ್ಬಿಟ್ಟಿದ್ಯಲ್ಲ ಆ ಮಗು, ಬಾಳಕ್ಕೆ ಬಾಳ್ಬೇಕಾಗಿರೋ ಮಗುನ
ಹ್ಞೂ ಹ್ಞೂ ಹ್ಞೂ
ಅಂತ ಕೇಳಿದ್ದಕ್ಕೆ ನಾನು ಇವಳನ್ನ ತಗೊಂಡು ಹೋಗೇ ಹೋಗ್ತೀನಿ, ನಾನು ಬಿಡೋಕ್ಕಾಗಲ್ಲ, ಗಂಡನ ಹತ್ರ ನಾನು ಸೇರಕ್ಕೆ ಬಿಡಲ್ಲ ಇವಳನ್ನ ಅಂತ ಚಾಲೆಂಜ್ ಮಾಡ್ತಿದ್ದು ಕೈ.
ಹ್ಞೂ ಓಕೆ. <laughs> ಹ್ಞೂ ಹ್ಞೂ
ಸರಿ ಇರಲಿ ಬಿಡಿ, ಪರವಾಗಿಲ್ಲ, ಇವಾಗ ನಾನು ಕೇಳ್ಕೊತಾ ಇದ್ದೀನಿ ನಿನ್ನ, ನಾನು ಹೇಳ್ತಾ ಇದ್ದೀನಿ, ಲೋ ಕಂದ ಮಗ ಬಿಟ್ಟುಕೊಡು, ನಾನು ಕೇಳ್ಕೊತಾ ಇದ್ದೀನಿ ಬಿಟ್ಟುಕೊಡು ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ನಾನು ಬಿಟ್ಟು ಕೊಡಲ್ಲ, ಒಂದು ಕಾರಣಕ್ಕೂ ನಾನು ಬಿಟ್ಟು ಕೊಡಲ್ಲ, ಇವಳು ಬೇಕು ನನಗೆ ಅಂತ ಡೈರೆಕ್ಟಾಗಿ ಹೇಳ್ತು.
ಹ್ಞೂ ಹ್ಞೂ ಓಕೆ. ಹ್ಞೂ
ಸರಿ, ನಾನು ಕೇಳಿದೆ, ಸರಿ ಇವಾಗ ನಾನು ಯಾರಂತ ಗೊತ್ತಾ ಅಂದಿದ್ದಕ್ಕೆ ಗೊತ್ತಿಲ್ಲ ಅಂತ.
ಹ್ಞೂ ಹ್ಞೂ
ಸರಿ ಬಾ, ಗೊತ್ತಿಲ್ವಾ ನಾನು ಗೊತ್ತು ಮಾಡಿಬಿಡ್ತೀನಿ ನಿನ್ನ.
ಹ್ಞೂ
ಬಂದ್ರಪ್ಪ ಕರ್ಕೊಂಡು ಮೂರು ದಾರಿಯಲ್ಲಿ ಕುಂಡ್ರಿಸಿ ಅಂದ್ರು.
ಹ್ಞೂ
ಕುಂಡ್ರಿಸ್ಬಿಟ್ಟು ನನ್ನ ಪ್ರಯೋಗನ ಮಾಡಿಸ್ಬಿಟ್ಟೆ.
ಹ್ಞೂ
ಮಾಡಿಸಿದ ತಕ್ಷಣ ಅಲ್ಲಿಗೆ ಇದು ನನ್ನ ಕನ್ಫ್ಯೂಸ್ ಮಾಡೋಕ್ಕೆ ಹೊಟ್ಟೆ ಒಳಗಡೆ ಸೇರ್ಕೊಂಡಿದ್ದಿದ್ದು,
ಹ್ಞೂ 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 ಆ್ಯಕ್ಟಿಂಗ್ ಮಾಡಿ ತಿರ್ಗ.
ಏನೋ ಬಿಟ್ಟು ಹೋಗಿರೋ ಥರ ಆ್ಯಕ್ಟಿಂಗ್ ಮಾಡಿರೋದು.
ಹ್ಞೂ
ಸರಿ, ನಾನೇನು ಮಾಡಿಬಿಟ್ಟೆ, ತೆಂಗಿನಕಾಯಿ ಹೊಟ್ಟೆ ಹತ್ರ ಇಟ್ಟಿದ ತಕ್ಷಣ ಅಲ್ಲಿ ಶೇಕಿಂಗ್ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ
ಅಲ್ಲಿ ಶೇಕಿಂಗ್ ಸ್ಟಾರ್ಟ್ ಆದಮೇಲೆ ಶೇಕಿಂಗ್ ಸ್ಟಾಪ್ ಆಗಿ ಮತ್ತೆ ಇಲ್ಲಿ ಎದೆ ಹತ್ರ ಬಂತು, ಇಲ್ಲಿ ಶೇಕಿಂಗ್ ಹೊಡೀತು, ಮತ್ತು ಇಲ್ಲಿ ಇಟ್ಟ ಮೇಲೆ ಮತ್ತೆ ಇಲ್ಲಿ ಬಂತು, ಇಲ್ಲಿ ಶೇಕಿಂಗ್ ಸ್ಟಾರ್ಟ್ ಆಯಿತು.
ಓಕೆ. ಹ್ಞೂ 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 ಹ್ಞೂ
ಆಮೇಲೆ ಬ್ರೈನಿಗೆ ಬಂತು, ಬ್ರೈನಿಂದ ಈಚೆ ಎತ್ಬಿಟ್ಟೆ.
<laughs> ಓಕೆ, ಅಂದರೆ ಎಲ್ಲೋ ಒಂದು ಕಡೆ ಸೇರ್ಕೊಂತು.
ಹೌದು, ಅದು ಅವ್ರು ಹಿಂಗಂದ್ಲು ಆ ಟೈಮ್ಗೆ ಆಚೆ ಹೋಗೋವಾಗ.
ಹ್ಞೂ ಹಾಂ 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 ಹಾಂ
ಇವಾಗ ಏನಂದರೆ ಈ ಆತ್ಮಕ್ಕೆ ಜಾಗ ಏನೂ ಕೊಟ್ಟಿಲ್ಲ, ನೀನು ಏನಾದರೂ ಹೋಗು, ಎಲ್ಲಾದರೂ ಹೋಗು, ನೀ ಏನಾದರೂ ಮಾಡ್ಕೊ ಹೋಗು, ಇಲ್ಲಿ ಜಾಗ ಬಿಡು ಅಂತ ಮಾಡಿ ಆಮೇಲೆ ಬಿಡಿಸಿದ ಮೇಲೆ ಅದು ಬಿಟ್ಟು ಕ್ಲಿಯರ್ ಆಯಿತು.
ಹ್ಞೂ ಹ್ಞೂ ಓಕೆ. ಹ್ಞೂ
ಇದಾದ ಮೇಲೆ ತಾಯ್ತೆ ಒಂದು ಕೊಟ್ಟಿದ್ದೀವಿ.
ಓಕೆ.
ಈ ತಾಯ್ತೆ ಬಂದು ರಕ್ಷಣೆ, ಮತ್ತೆ ಅದು ಬಂದು ಸೇರ್ಕೊಡ್ದು ಅಂತ ಅದನ್ನು ಕಂಟ್ರೋಲ್ ಮಾಡೋಕ್ಕೇ ಈ ತಾಯ್ತೆ ಇರೋದು.
ಹ್ಞೂ ಹ್ಞೂ
ಇದು ಕೆಲಸನೇ ಅದನ್ನು ಕಂಟ್ರೋಲ್ ಮಾಡೋದು.
ಆಯಿತು.
ತಾಯ್ತೆ ನೀನು ಎಲ್ಲನ ಹೋಗು, ಹಾಂ, ಅದು ಬರುತ್ತೆ,
ಪ್ರೊಡಕ್ಷನ್. ಹ್ಞೂ ಅಂದರೆ ಫಾಲೋ ಮಾಡ್ತಾ ಇರುತ್ತೆ, ಬಟ್ ಸೇರೋಕ್ಕಾಗಲ್ಲ.
ಫಾಲೋ ಮಾಡ್ತಾ ಇರುತ್ತೆ, ಸೇರೋಕ್ಕಾಗಲ್ಲ.
ಪ್ರೊಡಕ್ಷನ್.
ಹ್ಞೂ ಅಲ್ಲಿ ಅಲ್ಲಿ ಕುತ್ಕೊಂಡಿರುತ್ತೆ, ಇಲ್ಲಿ ಕುತ್ಕೊಂಡು ಹತ್ಕೊಂಡಿರುತ್ತೆ, ಅಲ್ಲಿ ಕುತ್ಕೊಂಡು ಹತ್ಕೊಂಡಿರುತ್ತೆ.
ಹ್ಞೂ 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 ಯಾವ ಥರ ಅದು ಆತ್ಮ, ಇದ್ರ ಹಿಂದಿನ ಲೈಫು ಯಾವ ಥರ ಇತ್ತು ಅದ್ರದ್ದು?
ಯಾಕೆ ಬಂದು?
ಈಗೇನು ಆ ದೇಹಕ್ಕೆ ಬಂತಲ್ಲ ಅವ್ರ ಅಕ್ಕನ ಮಗಳಿಗೆ, ಅಕ್ಕನ ಮಗಳಿಗಲ್ವ ಅದು, ಏನಕ್ಕೆ ಅವರು ತೀರೋದ್ರು?
ಹ್ಞೂ ಹೌದು,
ಸುಸೈಡ್ ಏನಕ್ಕಾಯಿತು ಅದು? ಸುಸೈಡಾ ಏನದು?
ಇದು ಕುಡಿದು ಸೆತ್ತಿರೋದು.
ಕುಡ್ದು.
ಕುಡ್ದು ಇವಳಿಗೆ ಮದುವೆ ಆಗೋಯ್ತಲ್ಲ, ಆ ಟೆನ್ಷನಲ್ಲಿ ಅವ್ನು ಕುಡ್ದು ಕುಡ್ದು ಸೆತ್ತಿರೋದು.
ಹಾಂ, ಓಕೆ.
ಹ್ಞೂ ಅಲ್ಲಿ ಅವನೂ ಬದುಕಿಲ್ಲ, ಆ ಹೆಣ್ಮಗುನೂ ಹೋಯ್ತು, ಆ ಮಕ್ಕಳು ಹೋಯ್ತು, ಇವನು ಹೋದ, ಇಲ್ಲಿ ಇವಳನ್ನ ಹಾಳು ಮಾಡ್ಬಿಟ್ಟ.
ಹ್ಞೂ. ಸೊ ಈ ಥರ.
ಇವಾಗ ಈ ಗಾಳಿ ಬಂತಲ್ಲ, ಬಂದ ಮೇಲೆ ಇವಾಗ ನನಗೆ ಕನ್ಫರ್ಮ್ ಮಾಡೋಕ್ಕೆ ಒಂದು ಕ್ಲಾರಿಟಿ ಸಿಗೋಕ್ಕೆ ನಾನು ಏನು ಮಾಡಿಬಿಟ್ಟೆ, ಅದು ಫೋನ್ ಮಾಡಿ ಕೇಳಿದ್ವಿ, ಇದು ಏನಪ್ಪ ಅದು, ಹಾಂ ಈ ಗಾಳಿನ ನೀನು ಹೆಂಗೆ ಸೆತ್ತೆ, ಯಾವ ಸ್ಪಾಟಲ್ಲಿ ಸೆತ್ತಿದ್ದು, ಅದೆಲ್ಲ ನೋಟ್ ಮಾಡಿಕೊಂಡು
ಹ್ಞೂ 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 ಹ್ಞೂ. ಈ ಆತ್ಮ ಜೊತೆ, ಈ ಆತ್ಮ ಮೈ ಮೇಲೆ ಇದ್ದಾಗ ಮಾತಾಡ್ಸಿದ್ದು.
ನಿನ್ನ ತಂದೆ ನಂಬರ್ ಏನು ಇದ್ದಾಗ, ಮೈ ಮೇಲೆ ಇದ್ದಾಗನೇ ಕೇಳಿದ್ದು, ನಿಮ್ಮ ತಂದೆ ನಂಬರ್ ಏನು, ಮೊಬೈಲ್ ನಂಬರ್ ಏನು, ಅದನ್ನು ಬರ್ಸ್ಕೊಂಡು ಅವ್ರಿಗೆ ಫೋನ್ ಮಾಡಿ ಹೇಳುತ್ತೆ.
ಹ್ಞೂ ಹ್ಞೂ. ಮೊಬೈಲ್ ನಂಬರ್ ಹೇಳ್ತಾ? ಕರೆಕ್ಟ್ ಇತ್ತಾ?
ಹ್ಞೂ ಫೋನ್ ಮಾಡಿ ಹೇಳುತ್ತೆ.
ಹಾಂ ಹಾಂ, ಫೋನ್ ಮಾಡಿ.
ಒಂದು ಟೈಮು ನಮಗೆ ಕನ್ಫ್ಯೂಸ್ ಮಾಡುತ್ತೆ, ಹೇಳ್ದೆ ಆವಾಗ ರೇಗಿಸ್ಬೇಕು ನಾವು, ನಮ್ಮ ನಿಂಬೆಯಲ್ಲಿ ರೇಗಿಸ್ಬೇಕು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಆವಾಗ ನಂಬರ್ ಹೇಳ್ತಾ ಅವ್ರಿಗೆ ಫೋನ್ ಮಾಡಿ ಕೇಳಿದ್ವಿ, ಈ ಥರ ನಿಮ್ಮ ಮಗ ಯಾರೋ ಸೆತ್ತೋಗವನ ತೀರೋಗವನ ಅಂತ ಅಂತ ಕೇಳಿದ್ದಕ್ಕೆ ಹೌದು ತೀರೋಗಿದ್ದಾರೆ ಅಂದರು.
ಹ್ಞೂ ಹ್ಞೂ.
ಈ ಡೇಟೆಲ್ಲ ತೀರಿದ್ದು ಅಂತ ಕೇಳಿದ್ದಕ್ಕೆ ಹೌದು ಈ ಡೇಟಲ್ಲಿ ತೀರಿದ್ದು.
ಅಂದರೆ ಎಲ್ಲ ಡೀಟೇಲ್ ಇವರು ಇಲ್ಲಿ ಆತ್ಮ ಇದ್ದು ಹೇಳಿತ್ತು ನಿಮಗೆ,
ಹಾಂ, ಇದನ್ನು ನಾವು ಅಲ್ಲಿ ಕನ್ಫರ್ಮ್ ಮಾಡೋಕ್ಕೆ.
ಯಾವ ಡೇಟಲ್ಲಿ ತೀರೋಯ್ತು ಎಲ್ಲ ನೀಟಾಗಿ ಹೇಳಿದ್ದೆ.
ಹ್ಞೂ ಹೌದು, ಎಲ್ಲ ಸರಿ ಅಂದರು.
ಅದನ್ನೆಲ್ಲ ಕೇಳಿದ್ರೆ ಅವರೆಲ್ಲ ಸರಿ ಅಂತವ್ರೆ. ಓಕೆ, ಅಂದರೆ ಕ್ಲಿಯರ್ ಆಗಿ ಇವರು ಆತ್ಮ ಬಂದಿರೋದು ಕನ್ಫರ್ಮ್ ಆಗೋಯ್ತು, ಅದೇ ಅವ್ರ ಮಗನೇ ಇದು ಅಂತ.
ಹೌದು ಹೌದು, ಕನ್ಫರ್ಮ್ ಆಯಿತು.
ಹ್ಞೂ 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 ಹ್ಞೂ. ಸೊ ಇದು ತುಂಬ ಡಿಫ್ರೆಂಟ್ ಐತೆ ಇದು.
ಹ್ಞೂ
ಯಾಕಂದರೆ ಆತ್ಮಗಳು ಸತ್ತ ಮೇಲೆ ಯಾವುದೋ ಒಂದು ಜೀವನ ಬಂದಾಗ ಅವ್ರ ಮೈ ಮೇಲೆ ಏನಾನ ಬಂದು ಇವ್ರು ಒರಿಜಿನಲ್ ಏನಿದ್ರು, ಎಲ್ಲಿದ್ದರು, ಯಾವಾಗಿದ್ರು, ಆ ಡೀಟೇಲ್ಸ್ ಎಲ್ಲ ಹೇಳುತ್ತೆ ಅಂದರೆ ಅದಕ್ಕೆ ನೆನಪಿನ ಶಕ್ತಿ ಇದೆ.
ಹ್ಞೂ
ಫೋನ್ ನಂಬರ್ ಹೇಳೈತೆ ಅಂದರೆ ಅದಕ್ಕೆ ನೆನಪಿನ ಶಕ್ತಿ ಯಾವ ಥರ ಇದೆ.
ಇಲ್ಲ, ಇವಾಗ ಹೆಂಗಾಗಿದೆ ಅಂದರೆ ಈ ಆತ್ಮ ಪ್ರೇತ ಅಂದಮೇಲೆ ಇದಕ್ಕೆ ಎಗೇನ್ಸ್ಟ್ ಅಂದರೆ ನಾನೇ
ಹಾಂ, <laughs> ನಿಮ್ಮ ಹತ್ರ ಬಂದಾಗ.
ನಾನೇ ಎಗೇನ್ಸ್ಟ್ ಇದಕ್ಕೆ ಇವಾಗ ಹಂಗಾಗ್ಬಿಟ್ಟಿದೆ ಇದು.
ಹ್ಞೂ ಹ್ಞೂ
ಇಲ್ಲ, ನಾನು ಇವಾಗ ನೆಕ್ಸ್ಟ್ ಟೈಮ್ ಏನು ಮಾಡ್ತೀನಿ, ಇದನ್ನ ಒಂದು ವೀಡಿಯೋ ರಿಲೀಸ್ ಮಾಡಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ನಾನು ಈಗ ಮಾತಾಡ್ತೀನಲ್ಲ, ಆವಾಗ ಅದು ನನಗೆ ರಿಪ್ಲೈ ಕೊಡುತ್ತಲ್ಲ, ಮಾಡ್ತೀನಿ.
ಹ್ಞೂ. ಅದೊಂದು ವಿಡಿಯೋ ಮಾಡಿ ಅದನ್ನು ತೋರ್ಸೋಣ.
ಈ ಸಲ ಅದನ್ನು ಮಾಡಿಬಿಟ್ಟು ಹೆಂಗೆ ಮಾತಾಡುತ್ತದೆ, ಅದ್ರದ್ದು ಏನು ಪವರು, ಹೆಂಗೆ ಚಾಲೆಂಜ್ ಮಾಡ್ತದೆ ಎಲ್ಲ ತೋರಿಸ್ತೀನಿ.
ಹ್ಞೂ ಹ್ಞೂ
ಆದರೆ ಇದರಲ್ಲಿ ಒಂದಿದೆ, ಇದು ಬಂದುಬಿಟ್ಟು ಒಂದು ಸಲ ಮೈಯಲ್ಲಿ ಸೇರ್ಕೊಂತಂದರೆ ಇದಕ್ಕೆ ಇಷ್ಟು ಟೈಮ್ ಅಂತ ಇದೆ.
ಹ್ಞೂ ಹ್ಞೂ
ಈ ಟೈಮ್ ಒಳಗಡೆ ಅದನ್ನು ಬಿಡಿಸ್ಬಿಡ್ಬೇಕು.
ಹ್ಞೂ.
ತುಂಬ ಲೇಟ್ ಮಾಡೋಕ್ಕೆ ಹೋಗ್ಬಾರ್ದು.
ಓಕೆ.
ತುಂಬ ಲೇಟ್ ಮಾಡೋಕ್ಕೆ ಹೋದರೆ ಅದು ಮೈಯಲ್ಲಿ ಸೇರಿಕೊಂಡು ಬೇರು ಬಿಟ್ಕೊಬಿಡುತ್ತೆ. ಒನ್ಸು ಬೇರು ಬಿಟ್ಕೊಂತಂದರೆ ಅಲ್ಲಿಗೆ ಹೆಂಗಸ್ರು ಹೆಂಗಸ್ರು ಇದ್ದರೆ ಡೇಟ್ ನಿಲ್ಲುತ್ತೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಓಕೆ.
ಫಸ್ಟ್ ಅದು. ಅದಾದಮೇಲೆ ಈ ಭಾಗ ಸೊಂಟ, ಸೊಂಟದಿಂದ ಇದು ಬಿದ್ದೋಗುತ್ತೆ.
ಹ್ಞೂ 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 ಸ್ವಾಧೀನ ಇರಲ್ಲ ಕೈ ಕಾಲು ಕಾಲುಗಳು.
ಅಟ್ ಎ ಟೈಮ್ ಎರಡು ಬಿದ್ದೋಗುತ್ತೆ, ಸೊಂಟ ಸೇರಿ ಬಿದ್ದೋಗುತ್ತೆ.
ಹ್ಞೂ
ನೀನು ಕುತ್ಕೊಂಡಿರೋ ಜಾಗದಲ್ಲೇ ಎಲ್ಲ.
ಓಕೆ.
ಹ್ಞೂ ಗಂಡಸರಿದ್ರೆ ಡೈರೆಕ್ಟ್ ಬಿದ್ದೋಗುತ್ತೆ ಈ ಸೊಂಟದಿಂದ ಈಚೆ.
ಹ್ಞೂ ಹ್ಞೂ
ಇದು ಯಾವುದು ಕೆಲಸ ಮಾಡಲ್ಲ, ಇನ್ನು ನಿನ್ನ ಜೀವನ ಅಷ್ಟೇ, ಕುತ್ಕೊಂಡಿರೋ ಜಾಗದಲ್ಲೇ ಎಲ್ಲ.
ಹ್ಞೂ ಸೊ ಓಕೆ, ಇದು ಆತ್ಮಗಳದ್ದು ಮಾಡೋ ಎಫೆಕ್ಟು.
ಹೌದು, ಈ ಲೆವೆಲ್ ಮುಟ್ಟು ಬಿಡ್ತಂದರೆ ಏನು ಮಾಡೋಕ್ಕಾಗಲ್ಲ.
ಅದ್ರ ಒಳಗಡೆ ಕ್ಲಿಯರ್ ಆದರೆ ಕ್ಲಿಯರು.
ಅದು ಒಳ್ಳೆ ಕ್ಲಿಯರ್ ಆದ್ರೇ ಏನು ಮಾಡೋಕ್ಕಾಗಲ್ಲ, ಇದು ಮುಗೀತು ಇದು
ಓಕೆ, ಇಲ್ಲಾಂದರೆ ಅದು ಅಷ್ಟೇ ಲೈಫ್ ಅವ್ರು ಹೋದಂಗೆ ಲೆಕ್ಕ, ತೊಗೊಂಡೇ ಹೋತು ಹೋತು.
ಅಷ್ಟೇ. ಹೌದು,
ಸೊ ಕೇರ್ಫುಲ್ಲಾಗಿರ್ಬೇಕು. ಮತ್ತು ಈ ಆತ್ಮಗಳಿಗೂ ಏನೆಲ್ಲ ಒಂದು ನೆನಪಿನ ಶಕ್ತಿ, ಏನೆಲ್ಲ ವಿಚಾರಗಳು, ಅವುಗಳಿಗೂ ಆಸೆಗಳು, ಮನುಷ್ಯರಿಗೆ ಮಾತ್ರ ಅಂತ ನಾವು ಅನ್ಕೊತೀವಿ. ಬಟ್ ಮನುಷ್ಯ ಸತ್ತ ಮೇಲೆ ಆತ್ಮ ಆಗಿ ಇನ್ನೂ ಆಸೆ ಜಾಸ್ತಿ ಇಟ್ಕೊತ ಇಲ್ಲೇನು ಅವ್ನು ತೀರ್ಸ್ಕೊಳ್ಳೋಕ್ಕಾಗಲ್ಲ, ಅದನ್ನು ಆತ್ಮ ಆಗಿ ತೀರ್ಸ್ಕೊಳ್ಳೋಕೆ ಪ್ರಯತ್ನ ಪಡುವಂಥ ವಿಚಾರ.
ತಂದೆ ತಂದೆ ತಾಯಿ ಮಗಳು ಬಂದಿದ್ದರು ನನ್ನ ಹತ್ರ.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳಿದೆ, ನೋಡಮ್ಮ, ಫಸ್ಟ್ ನಿಮ್ಮದು ಆರೋಗ್ಯ ಸರಿ ಇಲ್ಲ, ಆರೋಗ್ಯ ಕೆಟ್ಟೋಗಿದೆ.
ಹ್ಞೂ
ಈ ಆರೋಗ್ಯ ಕೆಟ್ಟೋಗಿದ್ರಿಂದ ನಿಮ್ಮ ಮನೇಲಿ ಹೊಂದಾಣಿಕೆ ಇಲ್ಲ, ಎಲ್ಲಿ ನಿಮ್ಮದೇ ನೀವು ತೀರ್ಸ್ಕೋಕೆ ಆಯ್ತಾ ಇಲ್ವಲ್ಲ, ನೀವೆಲ್ಲಿ ಇನ್ನೊಬ್ಬರನ್ನ ತೀರ್ಸೋದನ್ನ ಲೆಕ್ಕಾಚಾರ ಬರೀತೆ, ಫಸ್ಟ್ ಆರೋಗ್ಯ ಸರಿ ಮಾಡ್ತೀನಿ, ಹೊಂದಾಣಿಕೆ ಬರುತ್ತೆ ಅಂತ ಹೇಳಿದೆ.
ಹ್ಞೂ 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 ಹ್ಞೂ
ಆಯಿತು ಸರಿ ಮಾಡಿ ಅಂದು ಆರೋಗ್ಯ ಸರಿ ಆಯಿತು.
ಓಕೆ.
ಅಂದರೆ ಇದನ್ನು ಕ್ಲೆನ್ಸಿಂಗ್ ಅಂತೀವಿ ಇಂಗ್ಲೀಷಲ್ಲಿ, ಬಾಡಿನ ಶುದ್ಧ ಮಾಡೋದು, ಪ್ಯೂರಿಫೈ ಮಾಡೋದು.
ಹ್ಞೂ ಹ್ಞೂ ಓಕೆ, ಇದು ಎಲ್ಲರ ಬಾಡಿಗೂ ಅಪ್ಲೈ ಆಗುತ್ತೆ.
ಹೌದು,
ಹ್ಞೂ, ಸಮಸ್ಯೆ ಇರಲಿ ಇಲ್ಲದೆ ಹೋಗಲಿ.
ಎಲ್ಲರಿಗೂ ಅಪ್ಲೈ ಆಗುತ್ತೆ.
ಹ್ಞೂ ಹ್ಞೂ
ಇದನ್ನು ಮಾಡಿದ್ಬಿಟ್ಟು ಮಾಡದೆ ಅದು ಒಂದು ತ್ರೀ ಟೈಮ್ಸ್ ಅದು ಮಾಡಬೇಕು, ಇದು ಒಂದು ಟೈಮಲ್ಲೇ ಆಗೋದಲ್ಲ.
ಹ್ಞೂ ಓಕೆ.
ಹ್ಞೂ ಅದು ಮಾಡಿ ಹೋದ್ಮೇಲೆ
ಹ್ಞೂ
ಕ್ಲಿಯರ್ ಆಯಿತು ಇವ್ರಿಗೆ, ಚೆನ್ನಾಗಿ ಆ್ಯಕ್ಟಿವ್ ಆದರು, ಊಟ ಎಲ್ಲ ಸೇರ್ತಾ ಇದೆ, ಚುರುಕಾಗೋರು, ಅಂದರೆ ಒಂದು ಕ್ಲಾರಿಟಿ ಸಿಕ್ತು ಇವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇನ್ನೊಂದು ವಿಚಾರ ಏನಾಯ್ತಂದರೆ, ಇವಾಗ ಮೈ ಶುದ್ಧ ಆಯ್ತಲ್ಲ,
ಹ್ಞೂ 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 ಹ್ಞೂ
ಈ ಕಡೆ ಮೈ ಶುದ್ಧ ಆಯಿತು, ಆ ಕಡೆ ಈ ಹುಡುಗಿ ಯಾರು ಗಂಡ ಹೆಂಡತಿ ಮತ್ತು ಅವರು ಮಗಳು ಬಂದಿಲ್ಲಲ್ಲ, ಅವಳು ಗಂಡನ ಮನೆಯಲ್ಲಿ ಮಾವ ಸೂಸೈಡ್ ಮಾಡ್ಕೊಂಡು ತೀರೋಗ್ಬಿಟ್ರು.
ಹ್ಞೂ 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 ಓಕೆ. ಹಾಂ.
ಈ ನನ್ನ ಹತ್ರ ಪೂಜೆ ಮುಗಿಸ್ಕೊಂಡು ಹೋದ ಮೇಲೆ ತೀರೋದು.
ಓಕೆ. ಹ್ಞೂ
ಆ ತಿಥಿ ಮುಗೀತಲ್ಲ, ತಿಥಿ ಮುಗಿದು
ಹ್ಞೂ ಹ್ಞೂ
ಇವಾಗ ಬಂದು ಸೊಸೆನ ಹಿಡ್ದವ್ರೆ. ಇವಾಗ ಬೆಳಿಗ್ಗೆ ಫೋನ್ ಬಂತು,
ಸೊ ಅದು ಅಷ್ಟು ಜಲ್ದಿ ರಿಟರ್ನ್ ಬಂದೈತೆ, ಎಲ್ಲಿ ಹೋಗಿಲ್ಲ, ಇಲ್ಲೇ ಇದೆಯಲ್ಲ, ಇನ್ನೇನು ಕುಟುಂಬದಲ್ಲೇ ಐತೆ.
ಹಾಂ ಹಾಂ ಬಂದೈತೆ, ಊಟ ಮಾಡೋಕ್ಕಾಗ್ತಾ ಇಲ್ವಂತೆ, ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ, ನನಗೆ ಕೆಲಸ ಬೇಕು, ಇವಾಗ ಕೆಲಸ ಕಾರ್ಯ ಇಲ್ಲ, ನಾನು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಬಂದಿದ್ದು ಈ ಹುಡುಗಿ.
ಹ್ಞೂ ಹ್ಞೂ
ಹ್ಞೂ ಕೆಲಸ ಕೊಡಿಸ್ದೆ ಅಷ್ಟರಲ್ಲೇ.
ಹ್ಞೂ ಹ್ಞೂ
ಇವಾಗ ಕೆಲ್ಸಕ್ಕೆ ಹೋಗಿ ಒಂದು ಹತ್ತು ದಿವಸ ಆಗಿಲ್ಲ, ಅಷ್ಟೊತ್ತಿಗೆ ಈ ಅಪ್ಪನು ಬಂದು ಈ ಥರ ಹಿಡ್ದವನೆ ಅಂತೆ.
ತೊಂದರೆ ಮಾಡ್ತಾಯಿದೆ.
ಹ್ಞೂ
ಹ್ಞೂ. ಸೊ ಈಗ ಅದನ್ನು ಕ್ಲಿಯರ್ ಮಾಡಬೇಕು.
ಬೆಳಿಗ್ಗೆನೇ ಫೋನ್ ಮಾಡಿದ್ದಾರೆ ನನಗೆ,
ಹ್ಞೂ. ಈಗ ಅಟೆಂಡ್ ಮಾಡ್ತೀರ?
ಮಾಡ್ತೀನಿ.
ಹ್ಞೂ. ಸೊ ವೀಕ್ಷಕರೇ, ಇದೊಂದು ವಿಚಾರ ಆತ್ಮಗಳಿಗೆ ಸಂಬಂಧಪಟ್ಟಂತೆ ದೀಪಕ್ ಅವ್ರ ಹತ್ರ ತುಂಬ ಡಿಫ್ರೆಂಟಾಗಿರೋ ಸಬ್ಜೆಕ್ಟ್ಗಳು ಬಂದವು. ಸೊ ಅವುಗಳನ್ನ ನಿಮ್ಮ ಮುಂದೆ ನಾನು ಕೇಳಿದ್ದೀನಿ, ಆ ಪ್ರಶ್ನೆಗಳಿಗೆ ಆನ್ಸರ್ ಮಾಡಿದ್ದಾರೆ. ಏನೆಲ್ಲ ಒಂದು ಆಸೆಗಳು ಆತ್ಮಗಳಿಗೆ ಇರ್ತವೆ, ಬಂದ ಮೇಲೆ ಏನೆಲ್ಲ ತೊಂದರೆ ಕೊಡ್ತವೆ, ಸೊ ಅವುಗಳು ಬಂದಾಗ ನಮ್ಮಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ಅದನ್ನು ತಿಳ್ಕೊತ, ಸಿಮ್ಟಮ್ಸ್ ನೋಡ್ಕೊತ ಅದನ್ನು ಸರಿ ಮಾಡ್ಕೋಬೇಕು. ಎಲ್ಲೋ ಒಂದು ಕಡೆ ಮಾಂತ್ರಿಕರ ಹತ್ರ ಏನೆಲ್ಲ ಒಂದು ಬೇಸಿಕ್ ಸಿಮ್ಟಮ್ಸ್ ತಿಳಿಸಿ, ಆತ್ಮ ಎಂಟ್ರಿ ನಮ್ಮಲ್ಲಿ ದೇಹಕ್ಕೆ ಬಂತು ಅಂದಾಗ ಏನೆಲ್ಲ ತೊಂದರೆ ಅವ್ರಿಗೆ ಸಿಮ್ಟಮ್ಸ್ ಕಾಣಿಸುತ್ತೆ ಮನುಷ್ಯನಿಗೆ?
ನನಗೆ ಡಿಪೆಂಡ್ಸ್ ನೋಡಿ, ಆ ಆತ್ಮಕ್ಕೆ ಹೆಂಗೆ ಶಕ್ತಿ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ.
ಬಂದು ಧೈರ್ಯವಾಗಿ ಮಾತಾಡೋದು, ಧೈರ್ಯವಾಗಿ ಬಂದು ಮಾತಾಡುತ್ತೆ. ನಾನೇ ಬಂದಿರೋದು, ಅದೇನು ಮಾಡ್ತೀವೋ ಮಾಡು ಅಂತ.
ಹ್ಞೂ ಹ್ಞೂ. ಕೆಲವು ಹೇಳಲ್ಲ.
ಕೆಲವು ಹೇಳಲ್ಲ. ಹೇಳ್ದೇ ಇರೋದನ್ನ ಹೆಂಗೆ ಕಂಡು ಹಿಡಿಬೇಕಂದ್ರೆ, ಅವ್ರು ದಿನ ಊಟ ಮಾಡೋದು ಕಡಿಮೆ, ಊಟ ಕಡಿಮೆ ಆಗುತ್ತೆ ಫಸ್ಟು.
ಹ್ಞೂ. ಓಕೆ.
ಒಂದು ಊಟ ಕಡಿಮೆ ಆಗುತ್ತೆ, ಇನ್ನೊಂದು ಬಂದುಬಿಟ್ಟು ಸುಮ್ಮ ಸುಮ್ಮನೆ ಕಾಯಿಲೆ ಬೀಳ್ತಾ ಇರ್ತಾರೆ, ಸುಮ್ಮನೆ ಅರ್ಥ ಇಲ್ಲದೆ ಕಾಯಿಲೆ ಬೀಳ್ತಾ ಇರ್ತಾರೆ.
ಹ್ಞೂ. ಸುಮ್ಮನೆ. ಹ್ಞೂ ಹ್ಞೂ
ಓಕೆ, ಯಾರು ಮ ಏನಾದರೂ ಮಾತಾಡಿದ್ರೆ ಅವ್ರು ಏನೋ ಅರ್ಥ ಮಾಡ್ಕೋತಾರೆ.
ಹ್ಞೂ.
ಇದು ಸೈಲೆಂಟಾಗಿರೋ ಗ್ರಹ ಥರ ಇದು ಆತ್ಮಗಳು.
ಈ ಥರ. ಓಕೆ. ಹ್ಞೂ. ಸೊ ಇವು ಬೇಸಿಕ್.
ಇದು ಬಾಯಿ ಬಿಚ್ಚಲ್ಲ, ಒಳಗಡೆನೇ ಆಟ ಆಡ್ತಾ ಇರುತ್ತೆ.
ಹಾಂ,
ನಮ್ಮಂಥವ್ರ ಕಣ್ಣಿಗೆ ಸಿಕ್ಕಾವಾಗ ಆವಾಗ ಹೇಳ್ಕೊತೀವಿ ನಾವು.
ಬೇಸಿಕ್ ಸಿಮ್ಟಮ್ಸ್ ಇವು.
ಹ್ಞೂ, ಬೇಸಿಕ್ ಸಿಂಪ್ಟಮ್ಸ್ ಇವು.
ಸೊ ಇವು ನಿಮ್ಮ ಅಬ್ಸರ್ವೇಷನ್ ಇರಲಿ ಅಂತೇಳಿ ಇದನ್ನು ಮಾತಾಡಿಸಿದ್ದು. ನೆಕ್ಸ್ಟ್ ದೀಪಕ್ ಅವರ ಜೊತೆಯಲ್ಲಿ ಒಂದಷ್ಟು ಬೇರೆ ವಿಚಾರಗಳು ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ. ಅವರು ಈಗ ಯಲ್ಲಮ್ಮ ತಾಯಿನ ಆರಾಧನೆ ಮಾಡ್ತಾರೆ. ಯಲ್ಲಮ್ಮ ತಾಯಿ ಅವರಿಗೆ ಒಂದು ಹೊಸದೊಂದು ಒಂದು ಮಾರ್ಗ ತೋರಿಸಿದ್ದಾರೆ, ಇದನ್ನು ಜನಕ್ಕೆ ತಿಳಿಸು, ಇದು ಅವರನ್ನು ಅಭಿವೃದ್ಧಿ ಮಾಡುತ್ತೆ ಅಂತ. ಸೊ ಆ ವಿಚಾರನ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡ್ತೀನಿ. ನಮಸ್ಕಾರ ವೀಕ್ಷಕರೇ.